ನೋಡಿ, ಒಂದು ಉಗ್ರಾಣದಲ್ಲಿರುವ ಅಕ್ಕಿ ಮತ್ತು ಗೋಧಿ ಚೀಲಗಳ ಅನುಪಾತ ಮೂರು ಅನುಪಾತ ಏಳು ಆಗಿದೆ. ಇನ್ನು ಮೂವತ್ತು ಗೋಧಿ ಚೀಲಗಳು ಸೇರಿಸಿದರೆ ಅನುಪಾತವು ಮೂರು ಅನುಪಾತ ಎಂಟು ಆಗುತ್ತದೆ. ಉಗ್ರಾಣದಲ್ಲಿ ಇರುವ ಅಕ್ಕಿ ಚೀಲಗಳ ಸಂಖ್ಯೆಯನ್ನ ಕಂಡುಹಿಡಿ ಅಂದ್ರೆ ಮೊದಲೇನು ಅಕ್ಕಿಯಿಂದ ಗೋಧಿ, ಅಕ್ಕಿಯಿಂದ ಮೊದಲು ಬೇಸಿಕ್ ಮೆಥಡ್ ಅನ್ನ ಬಿಡಿಸೋಣ ನೋಡಿ. ಅಕ್ಕಿ ಇಂದ ಗೋಧಿ, ಅಕ್ಕಿಯಿಂದ ಗೋಧಿ ನೋಡ್ರಿ, ಅಕ್ಕಿಯಿಂದ ಗೋಧಿ ಎಷ್ಟು ಅನುಪಾತದಲ್ಲಿವೆ? ಮೂರು ಅನುಪಾತ ಏಳು ಅಂದ್ರೆ ಮೂರು ಬೈ ಏಳು, ಮೂರು ಬೈ ಏಳು. ಇದು ನೋಡಿ, ಇದು ರಿಯಲ್ ವ್ಯಾಲ್ಯೂಸ್ ಅಲ್ಲ, ಇವು ರಿಯಲ್ ವ್ಯಾಲ್ಯೂಸ್ ಅಲ್ಲ ಅಂತಾರೆ. ಅದಕ್ಕೆ ಏನ್ ಮಾಡ್ತೇನೆ, ಅದಕ್ಕೆ ಎಕ್ಸ್ ಅನ್ನ ತೋತೀನಿ ನೋಡ್ರಿ, ತ್ರೀ ಎಕ್ಸ್ ತೋತಾ, ಇದು ಸೆವೆನ್ ಎಕ್ಸ್ ಅಂತ ತೋತ. ಓಕೆ ಆಗಿದೆ. ಇನ್ನು ಮೂವತ್ತು ಗೋಧಿಯ ಚೀಲಗಳು ಸೇರಿಸಿದರೆ ನೋಡ್ರಿ, ಇನ್ನು ಮೂವತ್ತು ಗೋಧಿ ಚೀಲಗಳು ಅಂದ್ರೆ ಎದಕ್ಕ ಇದಕ್ಕ ಇನ್ನು ಮೂವತ್ತು ಗೋಧಿ ಚೀಲಗಳು ಸೇರಿಸಿದರೆ, ಮೂವತ್ತು ಗೋಧಿ ಚೀಲಗಳು ಸೇರಿಸಿದರೆ ಇದು ಅನುಪಾತ ಏನಾಗ್ತತಿ? ಇದು ಮೂರು ಅನುಪಾತ ಎಂಟು ಆಗ್ತದ. ಅಂದ್ರ ಮೂರು ಅನುಪಾತ ಎಂಟು ಅಂದ್ರ ಮೂರು ಬೈ ಎಂಟು. ಇದಕ್ಕೂ ತ್ರೀ ಎಕ್ಸ್ ತೋತೀನಿ, ಇದು ಕೂಡ ಎಕ್ಸ್ ಅಂತ ತೋತೀನಿ. ಗೊತ್ತಾಯ್ತಾ? ನೋಡ್ರಿ, ಇದು ಬೇಸಿಕ್ ಮೆಥಡ್. ನೋಡ್ರಿ, ಇದು ತ್ರೀ ಎಕ್ಸ್ ಅಂದ್ರ ಮೊದಲು ಮೂರು ಅನುಪಾತ ಏಳು ಇದ್ದು ಅದಕ್ಕೆ ಗೋಧಿ ಮೂವತ್ತು ಗೋಧಿ ಚೀಲಗಳನ್ನ ತೋ ಸೇರಿಸ್ತೀನಿ. ಎಲ್ಲಿದೆ? ಸೆವೆನ್ ಎಕ್ಸ್ ಗೆ ಮೂವತ್ತನ್ನು ಸೇರಿಸಿದಾಗ ಅದು ಏನಾಗುತ್ತದೆ? ಮೂರು ಅನುಪಾತ ಏಳು ಇದ್ದು ಮೂರು ಅನುಪಾತ ಎಂಟು ಆಗ್ತದೆ. ಅದಕ್ಕೆ ತ್ರೀ ಎಕ್ಸ್ ಮತ್ತು ಏಟ್ ಎಕ್ಸ್. ಇದು ಎಕ್ಸ್ ಅನ್ನ ಸೇರಿಸಿದಾಗ ಏನಾಗ್ತದೆ? ರಿಯಲ್ ವ್ಯಾಲ್ಯೂಸ್ ಆಗ್ತಾವ ಇವು. ಅಂದ್ರೆ ಮೊದಲು ರಿಯಲ್ ವ್ಯಾಲ್ಯೂಸ್ ಅಲ್ಲ, ಎಕ್ಸ್ ಅನ್ನು ಸೇರಿಸಿದಾಗ ರಿಯಲ್ ವ್ಯಾಲ್ಯೂಸ್ ಆಗ್ತಾವ. ಅದೇ ಈಗ ಎಕ್ಸ್ ನ ಬೆಲೆಯನ್ನ ನಾವು ಕಂಡುಹಿಡಿಬೇಕು. ಕಂಡುಹಿಡಿದಾಗ ಆಟೋಮೆಟಿಕ್ ನಮಗೆ ಅಲ್ಲಿ ಏನ್ ಕೇಳ್ಯಾರ, ಅಕ್ಕಿಯ ಚೀಲಗಳ ಸಂಖ್ಯೆ ನಮ್ಗೆ ಗೊತ್ತಾಯ್ತು. ನೋಡ್ರಿ, ಇಲ್ಲಿ ಹೇಳಿದಾಗ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿ three x into eight x ಅಂದ್ರೆ ಏನಾಗ್ತದೆ? ಟ್ವೆಂಟಿ ಫೋರ್ ಎಕ್ಸ್ ಸ್ಕ್ವೇರ್, ಹೌದಾ? Is equal to seven x plus thirty, okay, seven x plus thirty into three x ಗುಣಾಕಾರ ಮಾಡಿ two twenty four x square equal to three x into seven x ಅಂದ್ರೆ twenty one x square plus thirty into three x ಅಂದ್ರೆ ನೈಂಟಿ ಎಕ್ಸ್. ನೋಡಿ, ಈಗ ನಾ ಎಕ್ಸ್ ನ ವ್ಯಾಲ್ಯೂ ಕಂಡುಹಿಡಿಬೇಕು. ಅದಕ್ಕೆ ನಾ ಏನ್ ಮಾಡ್ತಾ twenty four x square minus twenty one x square equal to ninety x ಅಂತ ಮಾಡ್ತಾ. ಓಕೆ ನೋಡಿ, ಏನ್ ಮಾಡ್ತಾ ನೋಡ್ರಿ, twenty four x square minus twenty one x square ಎರಡು ಸೇಮ್ ಅವ, ಹೌದಾ? ಚರಕ್ಷರವು ಸೇಮ್ ಅವ, ಅದಕ್ಕೆ ಇವು ಒಂದೇ ಸೈಡ್ ಅನ್ನ ಮಾಡ್ಕೊಂಡಿನಿ. ಇದು ನೈಂಟಿ ಎಕ್ಸ್ ಮಾಡ್ತೀನಿ, ಒಟ್ಟು ನೈಂಟಿ ಎಕ್ಸ್ ಅಂತ ಕೊಡಿ, ninety x. Twenty four x square ಒಳಗ ಟ್ವೆಂಟಿ ಒನ್ ಎಕ್ಸ್ ಸ್ಕ್ವೇರ್ ಆದ್ರೆ ಎಷ್ಟಾಗುತ್ತೆ? ತ್ರೀ ಎಕ್ಸ್ ಸ್ಕ್ವೇರ್ ಆಗುತ್ತೆ. ಏನಾಗುತ್ತೆ? Three x square equal to ninety x. ನೋಡ್ರಿ, ಮತ್ತೆ ಇದು ಒಂದು ಎಕ್ಸ್ ಉಳಿತು, ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆ, ಇಲ್ಲಿ ಎಕ್ಸ್ ಇದೆ. ಅದು ಮೊದಲು ಏನ್ ಮಾಡ್ತೀನಿ, ಮತ್ತೆ ಇದು ಮಾಡ್ತೀನಿ, ಇದು ನೈಂಟಿ ಎಕ್ಸ್ ಅನ್ನ ಈ ಕಡೆ ತೊಗೊಂಡ್ಬರ್ತೀನಿ ನೋಡಿ. Three x square minus ninety x equal to zero, ಅಲ್ಲಿ ಏನು ಉಳಿಯಲ್ಲ ವ್ಯಾಲ್ಯೂ. ಈಗ ಇದು ನೋಡ್ರಿ, ಸಾಮಾನ್ಯ ಪದವನ್ನ ತೆಗಿತೀನಿ ನೋಡ್ರಿ, ಎಕ್ಸ್ ಇಲ್ಲಿ ಸಾಮಾನ್ಯ ಪದ, ಹೌದಾ? ಎಕ್ಸ್ ತೆಗಿತೀನಿ, ಎಕ್ಸ್ ತೆಗೆದಾಕರ ಏನ್ ಉಳಿತು ನೋಡ್ರಿ, ಇಲ್ಲಿ ತ್ರೀ ಎಕ್ಸ್ ಉಳಿತ, ಇಲ್ಲಿ ನೈಂಟಿ ಉಳಿತ, ಇಲ್ಲಿ ಜೀರೋ. ಅಂದ್ರೆ ಎರಡು ವ್ಯಾಲ್ಯೂ ಬಂದು, ಒಂದು ಎಕ್ಸ್ is to zero, ಇನ್ನೊಂದು three x minus ninety is to zero. ಇದು x zero is to zero ಬಿಟ್ಟು ಬಿಡ್ರಿ, ಇದೊಂದೇ ತೋಳಿ. ಹೌದಾ? Three x minus ninety is equal to zero ಅಂದ್ರೆ ತ್ರೀ ಎಕ್ಸ್ is equal to ಇದು ಆ ಕಡೆ ಹೋದ್ರೆ ನೈಂಟಿ ಆಗ್ತದೆ ನೋಡ್ರಿ. Three x is equal to ninety. ಇಲ್ಲಿ ಏನ್ ಕೇಳ್ಯಾರ ನೋಡ್ರಿ ಅವರು, ಉಗ್ರಾಣದಲ್ಲಿರುವ ಅಕ್ಕಿ ಚೀಲಗಳ ಸಂಖ್ಯೆ. ಅಕ್ಕಿ ಚೀಲಗಳ ತ್ರೀ ಎಕ್ಸ್ ಇದೆ ಅಂದ್ರೆ ಈ ತ್ರೀ ಎಕ್ಸ್ ವ್ಯಾಲ್ಯೂ ನಮ್ಗೆ ಬೇಕು. ಆಟೋಮೆಟಿಕ್ ಇಲ್ಲಿ ಬಂದಿದೆ ನೋಡಿ, ತ್ರೀ ಎಕ್ಸ್ ವ್ಯಾಲ್ಯೂ ಎಷ್ಟು ಬಂದದ? ನೈಂಟಿ. ಆನ್ಸರ್ ಯಾವುದು? ಡಿ. ಗೊತ್ತಾಯ್ತಾ? ಇದೇನಿದು ಬೇಸಿಕ್ ಮೆಥಡ್. ಇನ್ನ ನಾವು ಶಾರ್ಟ್ಕಟ್ ಮೆಥಡ್ ಬಿಡಿಸ್ಬೇಕಪ್ಪ ಅಂದ್ರೆ ನೋಡ್ರಿ, ಶಾರ್ಟ್ಕಟ್ ಮೆಥಡ್ ನೋಡ್ರಿ, ಶಾರ್ಟ್ಕಟ್ ಮೆಥಡ್ ನಿಮ್ಗೆ ಹೇಳಿದ್ದೆ ನಾನು. ನೋಡ್ರಿ ಹೆಂಗಾಗ್ತದೆ. ಮೊದಲು ನೋಡ್ರಿ, ಇದು ಮೂರು ಮೂರು ಭಾಗ, ಆಮೇಲೆ ಏಳು ಭಾಗ. ಮೂರು ಭಾಗ ಯಾವ್ದು? ಇದು ಅಕ್ಕಿ. ಏಳು ಭಾಗ ಏನಿದು? ಗೋಧಿ. ಮೂರು ಭಾಗ ಅಕ್ಕಿ, ಏಳು ಭಾಗ ಗೋಧಿ. ನೋಡ್ರಿ, ಏಳು ಭಾಗ ಗೋಧಿ. ಮುಂದೆ ಏನಿದೆ ನೋಡ್ರಿ, ಮೂವತ್ತು ಚೀಲಗಳು ಸೇರಿಸಿದರೆ ಅನುಪಾತ ಮೂರು ಭಾಗ ಮೂರು ಭಾಗ ಅಕ್ಕಿ, ಏಳು ಭಾಗ ಗೋಧಿ ಆದ್ಮ್ಯಾಗ ಮೂರು ಭಾಗ ಅನುಪಾತ ಏಳು ಇದ್ದಿದ್ದು ಏನಾಗ್ತದೆ? ಮೂರು ಎಂಟು ಆತದ. ಮೂರು ಭಾಗ ಇದ್ದಿದ್ದು ಮೂರು ಇದ್ದಿದ್ದು ಮೂರು ಏಳು ಇದ್ದಿದ್ದು ಅನುಪಾತ ಮುಂದೆ ಏನಾಗ್ತದ? ಮೂರು ಎಂಟು ಆಗ್ತದ. ಹಾಗಾದ್ರೆ ನೋಡ್ರಿ, ಇಲ್ಲಿ ಒಂದು ಭಾಗ ಜಾಸ್ತಿ ಆಗಿದೆ ನೋಡ್ರಿ. ಎಷ್ಟು? ಒಂದು ಭಾಗ ಜಾಸ್ತಿ ಆಗ್ಯದ. ಅಂದ್ರೆ ಈ ಒಂದು ಭಾಗ ಯಾವುದು? ಒಂದು ಭಾಗ ಜಾಸ್ತಿ ಆಗಿದ್ದು ಯಾವ್ದು? ಇದು ಮೂವತ್ತು. ಹೌದಾ? ಒಂದು ಭಾಗ ಜಾಸ್ತಿ ಆಗಿದ್ದು ಏನಿದು? ಮೂವತ್ತು ಗೋಧಿ ಚೀಲಗಳು. ಹೌದಾ? ಹಾಗಾದ್ರ ಇದಕ್ಕೆ ಎಷ್ಟು ಗುಣಾಕಾರ ಮಾಡ್ರಿ? ಮೂವತ್ತರ ಗುಣಾಕಾರ ಮಾಡಿದ್ರ, ಒಂದು ಭಾಗಕ್ಕೆ ಮೂವತ್ತರ ಗುಣಾಕಾರ ಮಾಡಿದ್ರೆ ಮೂವತ್ತು ಗೋಧಿ ಚೀಲ ಬಂತು. ಈಗ ನಮಗ ಅಕ್ಕಿ ಚೀಲಗಳು ಸಂಖ್ಯೆ ಕಂಡುಹಿಡಿಬೇಕಾದ. ಅಕ್ಕಿ ಚೀಲಗಳು ಯಾವ್ದ? ಮೂರು ಭಾಗ ಅದ. ಹಾಗಾದ್ರ ಮೂರು ಭಾಗ ಅಂದ ಬಳಕ ಈ ಮೂರು ಭಾಗಕ್ಕ ಮೂವತ್ತರ ಗುಣಾಕಾರ ಮಾಡಿದ್ರ ತೊಂಬತ್ತು ಅಕ್ಕಿ ಚೀಲಗಳು ಬರ್ತಾವ. ಅಕ್ಕಿ ಚೀಲಗಳು ಬರ್ತಾವ. ಹೌದಾ? ಅದ್ ಯಾವ್ದು ಅನ್ಸರ್ ಬರ್ತದ ನೋಡಿ. ಇದು ಶಾರ್ಟ್ಕಟ್ ಮೆಥಡ್. ಹೌದಾ? ಗೊತ್ತಾಯ್ತು. ಈಗ ನೋಡ್ರಿ, ಇದು ಐದನೇ ಲೆಕ್ಕ. ಈಗ ಆರನೇ ಲೆಕ್ಕ ನೋಡ್ರಿ. ಅಮಿತ್ ಮತ್ತು ವೀರು ಅವರ ವಾರ್ಷಿಕ ಆದಾಯವು ಮೂರು ಅನುಪಾತ ಏಳು ಇವೆ. ಅವರ ವೆಚ್ಚದ ಅನುಪಾತ ಐದು ಅನುಪಾತ ಮೂರು ಆಗಿದೆ. ವರ್ಷದ ಕೊನೆಯಲ್ಲಿ ಪ್ರತಿಯೊಬ್ಬರು ಎಷ್ಟು ಉಳಿಸ್ತಾರ? ಸಾವಿರ ರೂಪಾಯಿ ಉಳಿಸಿದಾಗ ಅಮಿತ್ ಅವರ ವಾರ್ಷಿಕ ಆದಾಯ ಕಂಡುಹಿಡಿಯುತ್ತೆ. ಏನು? ಅಮಿತ್ ಅವರ ವಾರ್ಷಿಕ ವಾರ್ಷಿಕ ಆದಾಯವನ್ನು ಕಂಡುಹಿಡಿಯುತ್ತೆ. ನೋಡ್ರಿ, ಇದು ಸ್ವಲ್ಪ ಟಫ್ ಕ್ವಶನ್ ಇದು. ಇದು ಉಳ್ಕಿದ್ದೆಲ್ಲ ನಾ ಏನ್ ಹೇಳಿದ್ದೆ, ನಾವು ಒನ್ ಟು ಫೋರ್ ಅಲ್ಲಿ ಹೇಳಿದ್ದೆ, ಅವು ಮೀಡಿಯಂ ಲೆಕ್ಕಗಳು. ಇವು ಸ್ವಲ್ಪ ಕ್ವಶನ್ ಪೇಪರ್ ಏನಾರ ಟಫ್ ಬಂತಪ್ಪ ಅಂದ್ರೆ ಈ ತರ ಕ್ವಶನ್ ಬರ್ಬೋದು. ನೋಡ್ರಿ ಇಲ್ಲಿ ನೋಡ್ರಿ, ಸ್ವಲ್ಪ ಇದು ಬೇಸಿಕ್ ಮೆಥಡ್ ಬೇಡ ಇದು. ಯಾಕಂದ್ರೆ ಬೇಸಿಕ್ ಮೆಥಡ್ ಮಾಡಕ್ ಕೂಡ ಅದು ಬರುವುದಿಲ್ಲ, ಬಹಳ ಕಠಿಣ ಅದ, ಮಾಡ್ಲಿಕ್ ಕೂಡ ಬರುವುದಿಲ್ಲ. ಶಾರ್ಟ್ಕಟ್ ಮೆಥಡೇ ಮಾಡ್ಬೇಕು. ಯಾಕಂದ್ರೆ ಸ್ವಲ್ಪ ಚೇಂಜಸ್ ನೋಡ್ರಿ, ಗೊತ್ತಾಗುತ್ತೆ ನಿಮಗೆ. ನೋಡ್ರಿ, ಆದಾಯ ಸರಿ, ಮೊದಲು ಯಾರ? ಅಮಿತ, ಆಮೇಲೆ ವೀರು. ಅಮಿತ್ ಆಮೇಲೆ ವೀರು. ನೋಡ್ರಿ, ಅಮಿತ್ ವೀರು ಮೊದಲ ಆದಾಯ ಬರೀಮು, ಆಮೇಲೆ ವೆಚ್ಚ ಬರೀಮು. ನೋಡ್ರಿ ಎಟ್ಟದ? ಮೂರು ಅನುಪಾತ ಎರಡು. ವೆಚ್ಚ ಇವ್ರದೇ ಇವ್ರದೇ ಅಮಿತ್ ಮತ್ತು ವೀರು ಅವರ ವೆಚ್ಚ ಎಟ್ಟದ ನೋಡ್ರಿ. ಇವ್ರ ಆದಾಯ ಮೂರು ಅನುಪಾತ ಎರಡು ಆಯ್ತು ಅಮಿತ್ ಮತ್ತು ಇವ್ರದ್ದು. ಇವ್ರದ್ದು ವೆಚ್ಚ ಎಟ್ಟದ? ಆ ವೆಚ್ಚ ಎಟ್ಟಿದೆ? ಐದು ಅನುಪಾತ ಮೂರು, ಐದು ಅನುಪಾತ ಮೂರು. ಇಲ್ಲಿ ನೋಡ್ರಿ, ನಾವು ಸೂಕ್ಷ್ಮ ಗಮನಿಸಿದ್ರ ಒಂದ್ ವಿಚಾರ ಇಲ್ಲಿ ನಮ್ಗೆ ಗೊತ್ತಾಗ್ತದ. ನೋಡ್ರಿ, ಆದಾಯತಕ್ಕ ವೆಚ್ಚನ ಜಾಸ್ತಿ ಅದ, ಆದಾಯಕ್ಕಿಂತ ವೆಚ್ಚನ ಜಾಸ್ತಿ ಅದ. ಆದಾಯಕ್ಕಿಂತ ವೆಚ್ಚ ಜಾಸ್ತಿ ಆದ್ರ ಅವ ಉಳಿತಾಯ ಆಗಲ್ಲ. ಅವ್ನು ಏನಿರ್ಬೇಕು? ಆದಾಯ ಜಾಸ್ತಿ ಇರ್ಬೇಕು, ವೆಚ್ಚ ಕಡಿಮೆ ಇರ್ಬೇಕು. ಹೌದಾ? ನೋಡ್ರಿ, ಇಲ್ಲಿ ಇದೇ ಜಾಸ್ತಿ ಆಗ್ಯದ, ಹೌದಾ? ಇದು ಜಾಸ್ತಿ ಅದ. ಇಲ್ಲಿ ನೋಡಿ, ಇದು ಇಲ್ಲಿ ಇಲ್ಲಿ ಕೂಡ ಹಂಗೆ ಆಗ್ಯದ ನೋಡ್ರಿ. ಮೂರು ಅನುಪಾತ ಎರಡು ಇದ್ದಿದ್ದು ಐದು ಅನುಪಾತ ಮೂರಾಗಿದೆ. ಇದು ವೆಚ್ಚ ಈ ಕೂಡ ಜಾಸ್ತಿ ಆಗ್ಯದ. ಅದಕ್ಕೆ ನಾ ಏನ್ ಮಾಡ್ತೇವೆ ಇಲ್ಲಿ ಇಲ್ಲಿ ಡಿಫ್ರೆನ್ಸ್ ನೋಡಿ, ಇಲ್ಲಿ ಒಂದು ಡಿಫ್ರೆನ್ಸ್ ಅದ, ಇಲ್ಲಿ ಎರಡು ಡಿಫ್ರೆನ್ಸ್ ಅದ. ಇಬ್ರು ಡಿಫ್ರೆನ್ಸ್ ಸೇಮ್ ಆಗ್ಬೇಕು. ಇಬ್ರು ಡಿಫ್ರೆನ್ಸ್ ಸೇಮ್ ಆದಕ್ರ ಇಬ್ರು ವೆಚ್ಚ ಎಷ್ಟ್ ಉಳಿತದ? ಉಳಿತಾಯ ಎಷ್ಟ್ ಆತದ ಇಬ್ರದು? ಸಾವಿರ ಆತ. ಅದಕ್ಕೆ ನಾ ಏನ್ ಮಾಡ್ತೀನಿ, ಇಲ್ಲಿ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ತೀನಿ. ಇದು ಇಂಟು ಟೂ ಇಲ್ಲಿ ಮಾಡ್ತೀನಿ, ಇಂಟು ಒನ್ ಡಿಫ್ರೆನ್ಸ್ ಅದು ಇಲ್ಲಿ ಮಾಡ್ತೀನಿ. ಹೌದಾ? ಗುಣಾಕಾರ ಮಾಡ್ರಿ. ನೋಡ್ರಿ, ಎರಡ್ ಮೂರ್ಲೆ ಎರಡ್ ಮೂರ್ಲೆ ಆರು ಅನುಪಾತ ಎರಡ್ ಎರಡ್ಲೆ ನಾಲ್ಕು. ಮತ್ತು ಇದು ಏನಾಗ್ತದ ನೋಡ್ರಿ, ಒಂದರಲ್ಲೇ ಗುಣಾಕಾರ ಮಾಡ್ಬೇಕು. ಐದು ಒಂದೇ ಐದು, ಹೌದು, ಮೂರ್ ಒಂದೇ ಮೂರು. ನೋಡ್ರಿ, ಆಟೋಮೆಟಿಕ್ ವೆಚ್ಚ ಕಮ್ಮಿ ಆಯ್ತು, ವೆಚ್ಚ ಕಮ್ಮಿ ಆಯ್ತಲ್ಲ, ಆದಾಯ ಕೂಡ ಜಾಸ್ತಿ ಆಯ್ತು. ಈಗ ಮುಂದೆ ಏನ್ ಮಾಡ್ಬೇಕು? ಇಲ್ಲಿ ಡಿಫ್ರೆನ್ಸ್ ಏನಿದೆ ನೋಡ್ರಿ, ಎರಡರ ನಡುವ ಒಂದು ಡಿಫ್ರೆನ್ಸ್ ಇದೆ. ಎಟ್ಟದ? ನಾಲ್ಕರಿಂದ ಇಲ್ಲಿ ಒಂದು ಡಿಫ್ರೆನ್ಸ್ ಅದ, ಇಲ್ಲಿ ಕೂಡ ಒಂದು ಡಿಫ್ರೆನ್ಸ್ ಅದ. ಅಂದ್ರ ಒಂದು ಇದು ಆದಾಯ, ಇದು ಇದೇನಿದೆ ವೆಚ್ಚ, ಇದು ಉಳಿತಾಯ. ಅಂದ್ರ ಒಂದು ಭಾಗ ಉಳಿತಾಯ ಅಂದಂಗ ಆಯ್ತು ಅರ್ಥ. ಒಂದು ಭಾಗ ಉಳಿತಾಯ, ಒಂದು ಭಾಗ ಉಳಿತಾಯ. ಈ ಒಂದು ಭಾಗ ಉಳಿತಾಯ ಎಷ್ಟು ರೂಪಾಯಿ ಅದ ಇದು? ಒಂದು ಭಾಗ ಉಳಿತಾಯ ಅಂದ್ರ ಒಂದ್ ಸಾವಿರ ರೂಪಾಯಿ. ಒಂದು ಭಾಗ ಉಳಿತಾಯ ಅಂದ್ರ ಒಂದು ಸಾವಿರ ರೂಪಾಯಿ. ಅದು ನಿಮಗ ಕೊಟ್ಟರ ಅವ್ರ ಕ್ವಶನ್ ಒಳಗ. ಈ ಅಮಿತ್ ಅವರ ವಾರ್ಷಿಕ ಆದಾಯ ಕಂಡುಹಿಡಿದಾರ. ಆದಾಯ ಎಟ್ಟದ ಇದು? ಮೂರು. ಹೌದಾ? ನೋಡ್ರಿ, ಒಂದು ಭಾಗ ಉಳಿತಾಯ ಅಂದ್ರೆ ಎಷ್ಟು ಗುಣಾಕಾರ ಮಾಡ್ರಿ ಇಲ್ಲಿ? ಸಾವಿರ ಲೆಕ್ಕ ಮಾಡ್ರಿ. ಒಂದಕ್ಕೆ ಸಾವಿರ ಗುಣಾಕಾರ ಮಾಡಿದ್ರೆ ಸಾವಿರ. ಇಲ್ಲಿ ಅಮಿತ್ ಅವರ ಆದಾಯ ಎಷ್ಟು ಭಾಗದ? ಮೂರು ಭಾಗ, ಮೂರು ಭಾಗ. ಈ ಮೂರು ಭಾಗಕ್ಕೆ ನಾವು ಏನ್ ಮಾಡ್ಬೇಕು ಮತ್ತ ಸಾವಿರಲೆ ಗುಣಾಕಾರ ಮಾಡಿದ್ರೆ ಎಷ್ಟು ಬರ್ತದ? ಮೂರು ಸಾವಿರ ಬರ್ತದೆ. ಎಷ್ಟು? ಮೂರು, ಸಾರಿ, ಮೂರು ಭಾಗ. ಒಂದು ಭಾಗ ಸಾವಿರ, ಆ ಒಂದು ಭಾಗ ಸಾವಿರ ಅಂದ್ರ ಒಂದು ಇಂಟು ಸಾವಿರ ಸಾವಿರ, ಮೂರು ಭಾಗ.
ಸಾರಿ ಸಾರಿ ಇಲ್ಲಿ ಚೇಂಜಸ್ ಆಗ್ಯದಲ್ಲ, ಹೌದು. ಓಕೆ, ಇದು ನೋಡ್ಬೇಕು, ಇದು ಅಲ್ಲ, ಇದು ನೋಡ್ಬೇಕು. ಯಾಕ ಚೇಂಜಸ್ ಮಾಡಿದ ನಾವ್ ಇಲ್ಲಿ ಉಳಿತಾಯವನ್ನ ಸೇಮ್ ಮಾಡ್ಬೇಕು. ಇಬ್ರು ಉಳಿತಾಯ ಸಾವಿರ ಅದ, ಅದಕ್ಕೆ ಇಬ್ರದು ಒಂದು ಭಾಗ ಆಗ್ಯದ, ಅದಕ್ಕ ನಾ ಇದು ಕನ್ಸಿಡರ್ ಮಾಡ್ಬೇಕು, ಮತ್ತೆ ಇವು ಕನ್ಸಿಡರ್ ಮಾಡಬಾರ್ದು. ಹೌದಾ? ನೋಡ್ರಿ ಎಷ್ಟು, ಸಾರಿ ಮೂರು ಭಾಗ ಅಲ್ಲ, ಇದು ಎಷ್ಟು ಭಾಗ, ಇದು ಆರು ಭಾಗ. ಅಂದ್ರೆ ಆರು ಇಂಟು ಒಂದು ಸಾವಿರ ಅಂದ್ರ ಆರು ಸಾವಿರ. ಅಂದ್ರೆ ನಾ ಆನ್ಸರ್ ಎಲ್ಲಿ ಬಂದ್ ನೋಡ್ರಿ, ಆರು ಸಾವಿರ ನೋಡ್ರಿ, ನಾಲ್ಕನೇ ಆನ್ಸರ್ ಇದು. ನೋಡಿ, ನಿಮ್ಗೆ ನೋಡಿದ್ರೆಲ್ಲ ಬಿಡಿಸೋ ಮುಂದೆ ನಿಮ್ಗೆ ಗೊತ್ತಾಯ್ತು. ಸ್ವಲ್ಪ ಇದು ಟಫ್ ಕ್ವಶನ್, ಏಂದ್ರೆ ಎಕ್ಸಾಮ್ ಟಫ್ ಅಂದಿದಪ್ಪ ಈ ತರ ಕ್ವಶನ್ ಕೇಳ್ಬೋದು. ಓಕೆ ನೋಡಿ, ಯಾವ ವಿಡಿಯೋ ಸ್ಕಿಪ್ ಮಾಡ್ಬೇಡಿ. ಇದು ಇದು ಭಾರಿ ಇಂಪಾರ್ಟೆಂಟ್ ಕ್ವಶನ್. ಇದು ಎಸ್ ಎಸ್ ಸಿ ಒಳಗ ಕೇಳಿದಂತ ಕ್ವಶನ್ ಇದು. ಎಸ್ ಎಸ್ ಸಿ ಎಕ್ಸಾಮ್ ಒಳಗೆ ಕೇಳಿದಂತ ಕ್ವಶನ್ ಇದು. ನಾರ್ಮಲ್ ಮಾಡ್ರೇಟ್ ಕ್ವಶನ್ ಇದು. ಇದು ಮಾಡ್ರೇಟ್ ಕ್ವಶನ್ ಇವೆಲ್ಲ. ಈಗಿನ ಏನು ಹಳಿವೆಲ್ಲ ಬಿಡಿಸನಲ್ಲ, ಅದು ಮಾಡ್ರೇಟ್. ಇದು ಜರ ಟಫ್ ಬಟ್ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ನಾ ಇಲ್ಲಿ ಯಾಕ ಇಂಟು ಮಾಡೀನಿ, ಹಾ ಡಿಫ್ರೆನ್ಸ್ ಯಾಕೆ ಸೇಮ್ ಮಾಡೀನಿ. ಡಿಫ್ರೆನ್ಸ್ ಸೇಮ್ ಮಾಡೋದು ಒಂದೇ ಕಾರಣ ಏನಪ್ಪಾ ಅಂದ್ರ ಇಬ್ರು ಉಳಿತಾಯ ಸೇಮ್ ಬರ್ಬೇಕು. ಅದಕ್ಕ ನಾ ಇಲ್ಲಿ ಗುಣಾಕಾರ ಮಾಡಿ, ಉಲ್ಟಾ ಪಲ್ಟಾ ಗುಣಾಕಾರ ಮಾಡಿ ಏನ್ ಮಾಡೀನಿ, ಡಿಫ್ರೆನ್ಸ್ ಸೇಮ್ ತಗೊಂಬಂದು ಆಮೇಲೆ ಅದು ಎಷ್ಟು ಭಾಗ ಆತಂತ ಚೆಕ್ ಮಾಡ್ದ. ಆಮೇಲೆ ಒಂದು ಒಂದು ಭಾಗ ಆಯ್ತದ. ಒಂದು ಭಾಗ ಅಂದ್ರೆ ಅದು ಉಳಿತಾಯ ಒಂದ್ ಸಾವಿರ ಅಂದ್ರೆ ಒಂದ್ ಸಾವಿರ. ಈಗ ನಾ ಆದಾಯ ಕೇಳ್ಯಾರ ಇಲ್ಲಿ ಭಾಗಗಳು ಕೊಟ್ಟದ ನಿಮ್ಗೆ ಗೊತ್ತದ. ಅಮಿತಂದು ಆದಾಯ ಭಾಗ ಆರು ಅದ, ಆ, ಮತ್ತೆ ಆ, ಇವಂದು ಆಮೇಲೆ ಇವ್ರಂದು ಎರಡು ಅದ. ಹಂಗಾಗಿ ನಾ ಏನ್ ಮಾಡೀನಿ, ಅಮಿತಂದು ನಾ ಇಲ್ಲಿ ಕಂಡುಹಿಡಿಬೇಕಾದ, ಅದಕ್ಕೆ ಆರು ಭಾಗ ಆಯ್ತು. ಒಂದ್ ವೇಳೆ ವೀರುನ್ ಕೇಳಿದ್ರೆ ನಾಲ್ಕು ಭಾಗ ಆಗ್ತಿತ್ತು, ನಾಲ್ಕು ಸಾವಿರ ಆಗ್ತಿತ್ತು. ಇದು ಆರು ಭಾಗ ಕೇಳ್ಯಾರ, ಆರು ಇಂಟು ಸಾವಿರ ಆರು ಸಾವಿರ. ನೋಡ್ರಿ, ಇದು ಕ್ವಶನ್ ಆನ್ಸರ್. ನೋಡ್ರಿ, ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಮತ್ತ ನೀವು subscribe ಮಾಡ್ಕೊಳ್ಳಿ ದಯವಿಟ್ಟು. ಯಾರು subscribe ಮಾಡ್ಕೋತಿಲ್ಲ, ಬರೀ ವ್ಯೂಸ್ ನೋಡ್ತಾರ ಬಿಡ್ತಾರ. Subscribe ಮಾಡ್ಕೊರಿ, ಮತ್ ನಮ್ಗೆ ಸಪೋರ್ಟ್ ಮಾಡಿ. ನಮಗೆ ನೀವು ಏನಾರ subscribe ಮಾಡಿದ್ರ ಅಂದ್ರೆ ನಮ್ಗೆ ಇಂಥವು ಕೆಲವು ಹಲವಾರು ಲೆಕ್ಕಗಳನ್ನ ಬಿಡ್ಸಕ್ ನಮಗೆ ಮೋಟಿವೇಶನ್ ಆಗ್ತದ. ಹಾಗಾಗಿ ದಯವಿಟ್ಟು subscribe ಮಾಡ್ಕೊಡ್ರಿ, share ಮಾಡಿ. ನಮಸ್ಕಾರಗಳು. ಬನ್ನಿ.